ನಮಸ್ಕಾರ. ನೋಡಿ, ಇಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಇದು ಟೂ ತೌಸಂಡು ನೈನು ಸೆಲಾರಿಯಾ. ಎರಡು ಸಾವಿರದ ಮೂವತ್ತರವರೆಗೂ ಎಫ್ ಸಿ ಇದೆ. ಇನ್ನು ಆರು ತಿಂಗಳು ಇನ್ಶೂರೆನ್ಸ್ ಇದೆ. ಐದು ಮ್ಯಾಗ್ವೀಲ್ ಇದೆ. ಇನ್ಶೂರೆನ್ಸು, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ. ಎಲ್ಲೂ ಸ್ಕ್ರ್ಯಾಚಸ್, ಡೆಂಟ್ಸ್ ಅಥವಾ ಇಂಟೀರಿಯರ್ ಕ್ಲೀನಿಂಗ್ ಆ ಥರದ್ದು ಯಾವುದೂ ಇಲ್ಲ. ಟೋಟಲಿ ಒಂದು ಏಯ್ಟಿ ಪರ್ಸೆಂಟ್ ಟೈರ್ಸ್ ಇದೆ. ಬ್ಯಾಕು, ಫ್ರಂಟು, ರೈಟು, ಲೆಫ್ಟಲ್ಲಿ ಎಲ್ಲೂ ಏಟ್ ಬಿದ್ದಿರೋದಂಥ ಉದಾಹರಣೆ ಇಲ್ಲ. ನಿಮಗೇನಾದರೂ ಬೇಕು ಅನಿಸಿದ್ರೆ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೊಟ್ಟು ಗಾಡಿನ ತೊಗೊಂಡೋಗ್ಬೋದು. ತುಂಬ ಒಳ್ಳೆಯ ಗಾಡಿ, ಗುಡ್ ಕಂಡೀಷನ್ ಇದೆ. ಇದಕ್ಕಿನ್ನ ಗುಡ್ ಕಂಡೀಷನ್ನು ನಿಮ್ಗೆ ಯಾವುದು ಬರೋಕ್ಕಾಗಲ್ಲ ಅಂತ ನಾನು ಅಂದ್ಕೊತೀನಿ. ಯಾಕೆಂದರೆ ಅಷ್ಟು ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಮೊಬೈಲ್ ನಂಬರ್ ಇರುತ್ತೆ ಸ್ಕ್ರೀನಲ್ಲಿ, ಆ ಮೊಬೈಲ್ ನಂಬರ್ಗೆ ನೀವು ಕರೆ ಮಾಡ್ಬೋದು. ನೋಡಿ, ಇದೊಂದು ವರುಣ, ಎರಡು ಸಾವಿರದ ಹತ್ತು ಮಾಡಲು, ಹತ್ತನೇ ತಿಂಗಳವರೆಗೂ ಎಫ್ ಸಿ ಇದೆ. ಇನ್ಶೂರೆನ್ಸ್ ಫಸ್ಟ್ ಪಾರ್ಟಿದಿದೆ. ಇನ್ನು ಒಂದು ಟೆನ್ ಮಂತ್ಸ್ ಇದೆ. ಸೆಕೆಂಡ್ ಓನರ್ ಆಗಿದೆ. ತುಂಬ ನೀಟ್ ಗಾಡಿ, ಗುಡ್ ಆ್ಯಂಡ್ ವೆಲ್ ಕಂಡೀಷನ್ ಇದೆ. ವರ್ಣ ಅದು ಇದು ಪೆಟ್ರೋಲ್ ಗಾಡಿ. ನಿಮಗೇನಾದರೂ ಬೇಕು ಅಂತ ಹೇಳಿದ್ರೆ ಫೈನಲ್ ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ಗೆ ಆಗುತ್ತೆ. ಸ್ವಲ್ಪ ಇಲ್ಲಿ ಕೆಲಸಗಾರರ ಕೊರತೆಯಿಂದ ಗಾಡಿಗಳನ್ನ ಕ್ಲೀನ್ ಮಾಡೋಕ್ಕಾಗಿಲ್ಲ, ಕ್ಷಮೆ ಇರಲಿ. ನಿಮಗೇನಾದರೂ ಗಾಡಿ ಬೇಕು ಅಂತ ಹೇಳಿದ್ರೆ ನನಗೆ ನೀವು ಕಾಲ್ ಮಾಡಬಹುದು. ನನ್ನ ನಂಬರ್ಗೆ ನೀವು ಕಾಲ್ ಮಾಡಬಹುದು. ಹಾಂ, ಕ್ಷಮೆ ಯಾಚಿಸ್ತೀನಿ. ಇದು ಹನ್ನೊಂದು ಮಾಡಲಿದು, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾರೆ. ವೋಲ್ಸ್ ವ್ಯಾಗನ್ ವಿಂಟೋ, ತುಂಬ ಒಳ್ಳೆ ಗಾಡಿ, ಲಕ್ಸುರಿ ಗಾಡಿ ಇದು. ಓಕೆನಾ? ಒಳ್ಳೆ ಮೈಲೇಜ್ ಎಲ್ಲ ಬರುತ್ತೆ. ಒಳ್ಳೆ ಗುಡ್ ಆ್ಯಂಡ್ ವೆಲ್ ಕಂಡೀಷನ್ ಇದೆ. ಎಲ್ಲ ಟೈರು ಗೀರೆಲ್ಲ ಚೆನ್ನಾಗಿದೆ. ಇನ್ಶೂರೆನ್ಸು, ಎಫ್ ಸಿ ಎಲ್ಲ ಚೆನ್ನಾಗಿದೆ, ನೀಟಾಗಿದೆ. ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಸ್ವಲ್ಪ ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ತಮಗೇನಾದರೂ ಈ ಗಾಡಿ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡ್ತು ಅಂತ ಹೇಳಿದ್ರೆ ಮತ್ತಷ್ಟು ಮಾಹಿತಿನ ನಾನು ನಿಮಗೆ ಕೊಡೋದಕ್ಕೆ ಪ್ರಯತ್ನ ಬೀಳ್ತೀನಿ. ಬಟ್ ಲಕ್ಸುರಿ ಗಾಡಿ ಆಗಿರೋದ್ರಿಂದ ಒಂದು ಒಳ್ಳೆ ವೆಹಿಕಲ್ ನಿಮಗೆ ಸಿಕ್ಕುತ್ತೆ. ತೊಗೊಂಡೋಗಿದ್ದು ಅನುಭವ ನಿಮಗಾಗುತ್ತೆ, ಒಂದು ಒಳ್ಳೆ ಕಡೆ ಬಂದೆ ಅಂತ. ಇದಿರೋದು ನೋಡಿ, ಇದೊಂದಿದೆ ಎರಡು ಸಾವಿರದ ಏಳು ಮಾಡಲು, ಇದು ಏಳು ಎರಡು ಸಾವಿರದ ಎಂಟು ಮಿಲ್ಕಿ ವೈಟು ವ್ಯಾಗನರ್. ಇದು ನಿಮಗೆ ಒಂದು ಫೈನಲ್ಲು ಒಂದು ಒನ್ ಸೆವೆಂಟಿ ಫೈವ್ವರೆಗೂ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸೀಟ್ ಕವರೆಲ್ಲ ತುಂಬ ಚೆನ್ನಾಗಿ ಎಲ್ಲ ಯೂನಿಫಾರ್ಮಲ್ಲಿದೆ. ಸೀಟ್ ಕವರು, ಆಮೇಲೆ ಸ್ಕ್ರೇ ಸ್ಕೇ ಸ್ಟೇರಿಂಗ್ ಕವರು ಎಲ್ಲ ಇದೆ. ಇನ್ನೂ ನೈಂಟಿ ಪರ್ಸೆಂಟು ಟೈರ್ಸು ಕೂಡ ಇದೆ. ಇದು ಕೂಡ ತುಂಬ ಗುಡ್ ಆ್ಯಂಡ್ ವೆಲ್ ಕಂಡೀಷನ್ ಇದೆ. ನಿಮಗೊಂದು ಒನ್ ಸೆವೆಂಟಿ ಫೈವ್ ನಾವು ಕೊಡೋದಕ್ಕೆ ಕೊಡ್ತೀವಿ. ಈ ಆಫರ್ ಮಂಜುಶ್ರೀ ಕಾರ್ಸ್ನಲ್ಲಿ ಮಾತ್ರ ಸಿಗೋದು, ಬೇರೆ ಎಲ್ಲೂ ಸಿಗಲ್ಲ. ಬಟ್ ಕಡಿಮೆ ಸಿಗುತ್ತೆ ಅಂತ ಹೋಗಿ ಕೈ ಸುಟ್ಕೊಳ್ಳೋಕೆ ಹೋಗಬೇಡಿ ಮತ್ತು ಯಾಮಾರಕ್ಕೆ ಹೋಗಬೇಡಿ. ನೋಡಿ ತೊಗೊಳ್ಳಿ, ಎಲ್ಲರೂ ತೊಗೊಳ್ಳಿ, ನೋಡಿ ತೊಗೊಳ್ಳಿ, ಯಾಮಾರಕ್ಕೆ ಹೋಗಬೇಡಿ. ಕಷ್ಟಪಟ್ಟು ದುಡ್ಡು ಕಳ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ? ನೋಡಿ, ಬ್ಯಾಕ್ ಸೈಡೆಲ್ಲ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಬಟ್ ಎಲ್ಲೂ ಆಕ್ಸಿಡೆಂಟ್ ಗಾಡಿ ಅದು ಇದು ತೊಗೊಂಬಂದು ನಾವು ಬಂಡಿ ಮಾಡ್ಕೊಂಡು ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಸೈಲೆಂಟಾಗಿ ನಮ್ಮದೇನಿದೆ ಗಾಡಿ ಬಗ್ಗೆ ಮಾತ್ರನೇ ನಾವು ಮಾಡೋದು. ಕಿರ್ಚಾಡೋದು, ಬಡ್ಚಾಡೋದು, ಹೊಡೆದಾಡ ಅದೆಲ್ಲ ಏನಿಲ್ಲ. ನೀಟಾಗಿದೆ ಗಾಡಿ, ಬಂದುಬಿಟ್ಟು ತೊಗೊಂಡೋಗಿ. ನೋಡಿ, ಇಲ್ಲ ಇನ್ನೊಂದು ಸ್ಯಾಂಟ್ರೋ ತೋರಿಸ್ತಾ ಇದ್ದೀನಲ್ರ, ಇದೊಂದು ಟೂ ತೌಸಂಡ್ ನೈನ್ ಮಾಡಲಿದ್ದು. ಇದು ಐದು ವರ್ಷ ಎಫ್ ಸಿ ಬರ್ತದೆ, ಇನ್ಶೂರೆನ್ಸು ಎಕ್ಸೆಟ್ರಾ ಎಲ್ಲ ಚೆನ್ನಾಗಿದೆ. ಒನ್ ಸೆವೆಂಟಿ ಫೈವ್ಗೆ ಫೈನಲ್ ಆಗುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದ ಪರ್ಸನ್ ಮಾತ್ರ ಕಾಲ್ ಮಾಡಿ, ಸುಮ್ಮನೆ ಟೈಮ್ ಪಾಸ್ಗೆ ಅಂತ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ತುಂಬ ಚೆನ್ನಾಗಿದೆ. ಕೆಲಸಗಾರರ ಕೊರತೆಯಿಂದ ಸ್ವಲ್ಪ ಧೂಳಾಗಿರ್ಬೋದು, ಅದನ್ನೆಲ್ಲ ನಾವು ಕ್ಲೀನ್ ಮಾಡಿ ಸರ್ವಿಸ್ ಮಾಡಿ ಒಂದು ಜನರಲ್ ಸರ್ವಿಸ್ ಮಾಡಿಕೊಡ್ತೀವಿ. ತುಂಬ ಚೆನ್ನಾಗಿದೆ ಗಾಡಿ ಮಾತ್ರ. ಹಂಗಾಗಿ ನಾನು ಏನಿದೆಯೋ ಅದನ್ನೇ ನಾವು ಹೇಳೋಕ್ಕಾಗೋದು, ಇಲ್ಲದೇನು ಹೇಳೋಕ್ಕಾಗೋದಿಲ್ಲ. ನೋಡಿ, ಇಲ್ಲೊಂದು two thousand nine ten registration Alto, ಐದು ವರ್ಷ ಎಫ್ ಸಿ ಬರ್ತದೆ, ಒನ್ ಇಯರ್ ಇನ್ಶೂರೆನ್ಸ್ ಬರ್ತದೆ, ಚೆನ್ನಾಗಿದೆ. One seventy five final price, ಅದರಲ್ಲಿ ಚೌಕಾಸಿ ಮಾಡೋ ಅಂಥದ್ದೇ ಇಲ್ಲ. ನಾವು ಕೂಡ ಸ್ವಲ್ಪ ಜಾಸ್ತಿ ಕೊಟ್ಟು ತಂದಿರ್ಬೋದು, ಬಟ್ ಗಾಡಿ ಮಾತ್ರ ಒಳ್ಳೆ ಗುಡ್ ಕಂಡೀಷನ್ ಇದೆ. ಒಂದು ರೂಪಾಯಿ ಗಾಡಿ ಖರ್ಚಿಲ್ಲ. ತೊಗೊಂಡೋದ್ರೆ ಒಂದು ಹೊಸ ಗಾಡಿ ತೊಗೊಂಡೋದಂಥ ಫೀಲ್ ನಿಮ್ಗೆ ಆಗ್ಬೋದು, ಅಷ್ಟು ಚೆನ್ನಾಗಿದೆ. ಒನ್ ಸೆವೆಂಟಿ ಫೈವ್ ಕೊಡ್ತೀವಿ. ನೋಡಿ, ಮತ್ತಷ್ಟು ಏನಾದರೂ ಈ ಗಾಡಿ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ನಾವು ಫೋನ್ ಮಾಡಿದ್ರೆ ನಾವು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು. ನಮ್ಮಲ್ಲಿ ಯಾವುದೇ ಗಾಡಿನೂ ವಿತೌಟ್ ನಾವು ಡಾಕ್ಯುಮೆಂಟ್ಸ್ ಕೊಡೋಲ್ಲ, ಗಾಡಿ ಎಲ್ಲ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ. ಬಟ್ ಟ್ರಾನ್ಸ್ಫರ್ ಚಾರ್ಜು ಸಪ್ರೇಟಾಗಿ ಆಗುತ್ತೆ. ಆರ್ ಟಿ ಒ ಚಾರ್ಜಸ್ಸು ನಮ್ಮ ವ್ಯಾಪ ಗಾಡಿ ವ್ಯಾಪಾರಕ್ಕಿಂತ ಅದು ಸಪ್ರೇಟ್ ಬರುತ್ತೆ.
ಆಮೇಲೆ ಅದನ್ನೇ ಇಟ್ಕೊಬೇಡಿ. ಆಮೇಲೆ ನಾವು ಎಲ್ಲ ಗಾಡಿನೂ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ, ಆದರೆ ಎಲ್ಲ ಗಾಡಿದು ಆರ್ ಟಿ ಒಗೆ ದುಡ್ಡು ಕೊಡಬೇಕು. ನೋಡಿ, ಇಲ್ಲೊಂದು ಟೂ ತೌಸಂಡ್ ಸಿಕ್ಸ್ ಇದೆ. ಇದು ಸ್ಯಾಂಟ್ರೋನೇ, ಥರ್ಡ್ ಓನರ್ ಆಗಿದೆ. ಇದೊಂದು ಒನ್ ತರ್ಟಿಗೆ ನಾವು ನಿಮಗೆ ಕೊಟ್ಬಿಡ್ತೀವಿ ನೋಡಿ. ಯಾರಾದರೂ ಇದ್ದರೆ A C power steering power window ಇರ್ತಕ್ಕಂಥ ಸಿಲ್ವರ್ ಕಲರ್ ಗಾಡಿ ತೊಗೊಳ್ಳೋ ಹುಮ್ಮಸ್ಸಿದ್ದವ್ರು ಮಾತ್ರ ಬನ್ನಿ. ಚೆನ್ನಾಗಿದೆ ಗಾಡಿ ಮಾತ್ರ. ಸುಮ್ಮನೆ ಏನೋ ಕಾಚ ಕಾಟಾಚಾರಕ್ಕೆ ಬಂದು ಹೋಯ್ತು ಅಂತ ಹೇಳಿದ್ರೆ ಪ್ರಯೋಜನ ಆಗಲ್ಲ. ಒಳ್ಳೆ ಗಾಡಿ, ಹಂಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು ಬನ್ನಿ, ಒನ್ ತರ್ಟಿಗೆ ನಾನು ಮಾಡಿಕೊಡ್ತೀನಿ. ಅದು Manjushree cars, Magadi road, Dasarahalli, Royal bar ಎದುರುಗಡೆ ಇರ್ತಕ್ಕಂಥ ಮಂಜುಶ್ರೀ ಕಾರ್ಸ್ನಲ್ಲಿ ಮಾತ್ರ ಇಂಥದ್ದೊಂದು ಅವಕಾಶ ನಿಮಗೆ ಸಿಗೋದು. ಹಾಗೆ ವೀಕ್ಷಕರೇ, ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಬಂದು ಒಂದ್ಸಲಿ ಗಾಡಿ ಇನ್ಸ್ಪೆಕ್ಷನ್ ಮಾಡಿ. ಯಾರು ಎಕ್ಸ್ಪರ್ಟ್ ಇದ್ದರೆ ನಿಮ್ಮ ಸ್ನೇಹಿತರಾಗಲಿ ಮೆಕ್ಯಾನಿಕ್ ಆಗಲಿ ಕರ್ಕೊಂಬಂದು ತೋರಿಸ್ಕೊಂಡು ತೊಗೊಂಡು ಹೋಗ್ಬೋದು. ಸ್ಮಾಲ್ ಸಣ್ಣ ಪುಟ್ಟ ಕೆಲಸ ಇತ್ತು ಅಂತ ಹೇಳಿದ್ರೆ ಜನರಲ್ ಸರ್ವಿಸ್ ನಾವು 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 ಮಾಡೇ ಕೊಡ್ತೀವಿ, ಹಾಗೆ ಕೊಡಲ್ಲ. ಸೊ ದೊಡ್ಡ ಕೆಲಸ ಇರೋಂಥ ಗಾಡಿಗಳನ್ನ ನಾವು ಇಡೋದೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮತ್ತೊಂದು ಸಲ ತೊಗೊಂಡೋದವರು ಇನ್ನೊಂದು ಸಲ ಹುಡುಕೊಂಬರ್ಬೇಕು ಅನ್ನೋ ಉದ್ದೇಶ ನಮ್ಮದು. ಹಂಗಾಗಿ ಹೇಳ್ತಾ ಇರೋದು. ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಒಂದು ಶಿಫ್ಟ್ ಕೂಡ, ಸ್ವಿಫ್ಟ್ ಡಿಸೈರ್ ಇದೆ. ಇದು ಕೂಡ ಏಯ್ಟ್ ಮಾಡಲು, ಒಂದು ಟೂ ಟ್ವೆಂಟಿ ಕೊಡ್ತೀನಿ ನೋಡಿ. ಮ್ಯಾಗ್ವಿಲ್ ಎಲ್ಲ ಇದೆ, ಐದು ಮ್ಯಾಗ್ವಿಲ್ ಇದೆ. ಪೆಟ್ರೋಲ್ ಗಾಡಿ, ಆದರೆ ಪೆಟ್ರೋಲ್ ಗಾಡಿ ಸಡನ್ ಗಾಡಿ, ಕಂಫರ್ಟಬಲಾಗಿ ಒಂದು ಫ್ಯಾಮಿಲಿ ಆರಾಮಾಗಿ ವೀಕೆಂಡಲ್ಲಿ ಒಂದು ರೌಂಡ್ ಹೊಡ್ಕೊಂಡು ಬರ್ಬೋದು. ಸೊ ಈ ಕಾಲದಲ್ಲಿ ಈ ಜನ್ರೇಷನಲ್ಲೇ ಕಾಲಕ್ಕೆ ತಕ್ಕಂತೆ ನಾವು ನಡ್ಕೊಬೇಕಾದ್ದು ನಮ್ಮ ಧರ್ಮ. ಮನೆಗೆ ಒಂದು ಕಾರ್ ಇದ್ದರೆ ಭಾಳ ಒಳ್ಳೆಯದು, ಕಷ್ಟ ಕಾಲದಲ್ಲಿ ಬೇಕಾಗುತ್ತೆ. ಅವ್ರಿವ್ರನ್ನ ಆಶ್ರಯ ಪಡೋ ಬದಲು ಒಂದು ಟೂ ವೀಲರ್ ಇರೋ ಲೆಕ್ಕಾಚಾರದಲ್ಲಿ ಒಂದು ಗಾಡಿ ಮನೇಲಿದ್ದರೆ ನಿಮಗೇನು ಮೋಸ ಆಗಲ್ಲ. ನಾಳೆ ಬೇಡ ಅಂತ ಮಾರ ಹಾಕಿದ್ರೂ ನಿಮ್ಮ ದುಡ್ಡು ನಿಮಗೆ ಸಿಗುತ್ತೆ. ಇದರಲ್ಲಿ ಏನು ಲಾಸ್ ಆಗೋಂಥದ್ದು ಏನೂ ಇಲ್ಲ. ಆದರೆ ಒಂದು ಐದು ಹತ್ತು ಸಾವಿರ ಆಗ್ಬೋದು ನಿಮ್ಮ ಕಂಡೀಷನ್ ಮೇಲೆ. ಗಾಡಿ ತೊಗೊಂಡೋದ್ಮೇಲೆ ಒಂದು ಕ್ಲೀನಾಗಿ ಇಟ್ಕೊಬೇಕು ನೋಡಿ. ಇನ್ನೊಂದು ಒಂದು ಮಾರುತಿ ವ್ಯಾನ್ ಇದೆ. ಇದು ಒಂದು ಸೆವೆಂಟೀನ್ ಮಾಡಲು, ಥರ್ಡ್ ಓನರ್ ಆಗಿದೆ. ಒಂದು ಟೂ ನೈಂಟಿ ಸೊ ಅಲ್ಲಿವರೆಗೂ ಆಗುತ್ತೆ. ಗಾಡಿ ಸ್ವಲ್ಪ ಡಿಮ್ಯಾಂಡ್ ಇರೋದ್ರಿಂದ ಗಾಡಿಗಳು ಸಿಗ್ತಾಯಿಲ್ಲ. ಹೊಸ ಸೀಟ್ ಕವರು ಕೂಡ ಎಲ್ಲ ಒಡೆದಿದೆ. ಎಲ್ಲೂ ದೊಡ್ಡ ಅಪಘಾತ ಆಗಿರೋದು, ಸ್ಕ್ರ್ಯಾಚಸ್ಸು, ಡೆಂಟು ಆ ಥರ ಯಾವುದೂ ಇಲ್ಲ ಈ ಗಾಡಿಗೂ ಕೂಡ.
ಡೀಸೆಂಟ್ ಗಾಡಿ, ನೀಟಾಗಿದೆ. ಯಾರಿಗಾರು ಮಾರುತಿ ವ್ಯಾನು ಅವಶ್ಯಕತೆ ಇರೋರು, ಅಗತ್ಯ ಇರೋರು ಬನ್ನಿ ನಮ್ಮಲ್ಲಿ. ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ನಾನು ನಿಮಗೆ ಕೊಡ್ತೀನಿ. ಒಂದಲ್ಲ ಎರಡು ಗಾಡಿ ಇದೆ, ಇನ್ನೊಂದಿದೆ. ಏಯ್ಟೀನ್ ಮಾಡಲ್ ಇದು, ಸಿಂಗಲ್ ಓನರ್, ಏಯ್ಟ್ ಸೀಟ್ರು, ಮೂರು ಲಕ್ಷದ ಮೂವತ್ತು ಸಾವಿರಕ್ಕಾಗುತ್ತೆ. ಯಾರಾದರೂ ಕಸ್ಟಮರು ವ್ಯಾನೇ ಬೇಕು ಅಂತಂದರೆ ಒಂದು ಎರಡು ಲಕ್ಷ ಲೋನ್ ಹಾಕ್ಸ್ಕೊಡ್ತೀನಿ. ಎಲ್ಲಾನ ಇರಿ, ಬನ್ನಿ, ಒಂದು ಎರಡು ಲಕ್ಷ ಲೋನ್ ಹಾಕ್ಸ್ಕೊಡ್ತೀನಿ. ಅವಶ್ಯಕತೆ ಇದ್ದವ್ರು ಬಂದು ತೊಗೊಂಡೋಗಿ ಉಪಯೋಗ ಪಡ್ಕೊಬೋದು. ಒಂದು ವ್ಯಾನ್ ತೊಗೊಂಡೋದ್ರೆ ನೂರೆಂಟು ದಾರಿ ಇರುತ್ತೆ. ವಿದ್ಯಾವಂತರಿಗೆ ಕೆಲಸ ಇರಲ್ಲ, ಕಾರ್ಯ ಇರಲ್ಲ, ಅಂಥವ್ರಿಗೆ ಏನೇನಾದ್ರೂ ಬಿಸ್ನೆಸ್ ಮಾಡ್ಕೊಂಡು ಜೀವನ ಮಾಡೋವಷ್ಟು ಕೆಪಾಸಿಟಿ, ನಮ್ಮ ಕಾನ್ಫಿಡೆನ್ಸ್ ಬರುತ್ತೆ. ಒಂದು ವ್ಯಾನ್ ಇದ್ದರೆ ಎಲ್ಲಿ ಬೇಕಾದ್ರೂ ನಿಲ್ಲಿಸ್ಬೋದು, ಯಾವ ಸಂತೆಗಾರು ಹೋಗ್ಬೋದು, ಎಲ್ಲರೂ ಏನೋ ವ್ಯಾಪಾರ ಮಾಡ್ಬೋದು. ಒಂದಲ್ಲ ನೂರೆಂಟು ಥರ ವ್ಯಾಪಾರ ಮಾಡ್ಬೋದು. ಅಡುಗೆ ಊಟದಿಂದ ಹಿಡಿದು ಒಂದು ಖಾರ ಇದರಿಂದ ಹಿಡಿದು ಏನು ಬೇಕಾದ್ರೂ ಮಾಡ್ಬೋದು. ಸಣ್ಣ ಸಂತೆಯಲ್ಲೂ ಹೋಗಿ ನಿಲ್ಲಿಸ್ಕೊಂಡ್ರೆ ಏನಾದ್ರು ಬಿಸ್ನೆಸ್ ಆಗುತ್ತೆ. ಅವಶ್ಯಕತೆಗೆ ತಕ್ಕಂತೆ ಗಾಡಿ ಇದೆ. ಸುಮ್ಮನೆ ಲಕ್ಷಾಂತರ ರೂಪಾಯಿ ಬೇರೆಯವ್ರ ಹತ್ರ ಕೊಟ್ಟು ಅವ್ರ ಅಡೆಯಾಳಾಗಿರೋ ಬದಲು ಸ್ವಂತ ಬಿಸ್ನೆಸ್ಸು ನೀವೇ ಸ್ಟಾರ್ಟ್ ಯಾಕೆ ಮಾಡಬಾರ್ದು? ಸಣ್ಣ ವ್ಯಾನಿಂದಲೇ ಮಾಡಿ ನೀವು ದೊಡ್ಡ ಟಿ ಟಿ ಗಾಡಿಗೆ ಹೋಗ್ತೀರಿ. ಇವತ್ತು ಲಕ್ಷಾಂತರ ಜನ ಎಜುಕೇಟೆಡ್ ಪರ್ಸನ್ನು ಇವತ್ತು ಬಿಸ್ನೆಸ್ಗೆ ಆಶ್ರಯ ಬಿದ್ದವ್ರೆ. ಇಂಥ ಕೆಲಸನೇ ಬೇಕು ಅಂತ ಯಾರೂ ಕೇಳೋಕ್ಕೆ ಹೋಗಲ್ಲ. ಯಾವ ಕೆಲಸ ಆದರೂ ಸರಿಯೇ ದುಡ್ಡು ಹಾಕಬೇಕು, ದುಡ್ಡು ಮಾಡುವಂಥ ಕೆಲಸನ ಮಾಡ್ತಾ ಇದ್ದಾರೆ ನಮ್ಮ ಈಗಿನ ಜನ್ರೇಷನ್ ಹುಡುಗರು. ಅವರೆಲ್ರಿಗೂ ನಾನು ಧನ್ಯವಾದನ ಹೇಳ್ತೀನಿ. ತುಂಬ ಚೆನ್ನಾಗಿರೋವಂಥ ಗಾಡಿ, ನೀಟ್ ಗಾಡಿ, ಫಸ್ಟ್ ಕ್ಲಾಸ್ ಆಗಿರೋವಂಥ ಗಾಡಿ ನೋಡಿ. ಮತ್ತು ಯಾಕೆ ತಡ ಮಾಡ್ತೀರಾ? ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರ್ತದೆ, ಆ ನಂಬರ್ಗೆ ಇಮಿಡಿಯೇಟ್ ಕಾಲ್ ಮಾಡಿ. ಇಮಿಡಿಯೇಟ್ ಕಾಲ್ ಮಾಡ್ತು ಅಂತ ಹೇಳಿದ್ರೆ ನಿಮಗೆ ನಾನು.